ಜಗನ್ ಗುರ್ತಿಟ್ಕೋ, ನಿನ್ನ ತಲೆ ಮೇಲೆ ಕಾಲಿಟ್ಟು ತುಳಿಲಿಲ್ಲ ಅಂದ್ರೆ ನಾನು ಪವನ್ ಕಲ್ಯಾಣೇ ಅಲ್ಲ, ನನ್ನ ಪಕ್ಷ ಜನಸೇನಾನೇ ಅಲ್ಲ ಅಂತ ಸಿನಿಮಾ ಡೈಲಾಗ್ ರೀತಿಯಲ್ಲಿ ಡೈಲಾಗ್ ಹೊಡೆದಿದ್ದ ಪವನ್ ಕಲ್ಯಾಣ್ ಇಪ್ಪತ್ತೊಂದು ಕ್ಷೇತ್ರದಲ್ಲಿ ತಮ್ಮ ಪಕ್ಷಕ್ಕೆ ಸ್ಪರ್ಧೆ ಏನು ಅವಕಾಶ ಇತ್ತೋ ಬಿಜೆಪಿ ಟಿಡಿಪಿ ಜೊತೆ ಜನಸೇನಾ ಮೈತ್ರಿಲಿ ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ಕ್ಷೇತ್ರನೂ ಗೆದ್ದಿದ್ದಾರೆ. ಅದರ ಜೊತೆಗೇನೆ ಆಂಧ್ರದಲ್ಲಿ ಭರ್ಜರಿ ಬಹುಮತದ ಜೊತೆ ಅಧಿಕಾರಕ್ಕೆ ಬಂದಿದೆ ಟಿಡಿಪಿ ಜನಸೇನಾ ಬಿಜೆಪಿ ಮೈತ್ರಿಕೂಟ. ಇಲ್ಲಿ ಪವನ್ ಕಲ್ಯಾಣ್ಗೆ ಡೆಪ್ಯೂಟಿ ಸಿಎಂ ಪೋಸ್ಟ್ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಕನ್ಫರ್ಮ್ ಕೂಡ, ಯಾಕಂದ್ರೆ ಅಂತ ಪರ್ಫಾರ್ಮೆನ್ಸ್ ಅನ್ನ ಜನಸೇನಾ ಪಕ್ಷ ಕೊಟ್ಟಿದೆ ಆಂಧ್ರ ಪ್ರದೇಶದಲ್ಲಿ. ಹಾಗಾಗಿ ಪವನ್ ಕಲ್ಯಾಣ್ ಸಿನಿಮಾ ಕೆರಿಯರ್ ಎಷ್ಟು ಸಕ್ಸಸ್ಫುಲ್ಲೋ, ಎಂತೆಂಥ ಬ್ಲಾಕ್ ಬಸ್ಟರ್ಗಳನ್ನ ಕೊಟ್ಟಿದ್ದಾರೋ, ರಾಜಕೀಯದ ಕೆರಿಯರ್ ಕೂಡ ಮೊದಲ ಬಾರಿ ಆರಂಭದಲ್ಲಿ ಫೇಲ್ ಆದರೂ ಕೂಡ ಈಗ ಮತ್ತೆ ಸಕ್ಸಸ್ಫುಲ್ ಆಗಿದೆ. ಪವನ್ ಕಲ್ಯಾಣ್ ಅಪರೂಪದಲ್ಲಿ ಅಪರೂಪ ಅನ್ನೋ ಹಾಗೆ ರಾಜಕಾರಣದಲ್ಲಿ ಸಿನಿಮಾದಿಂದ ಬಂದು ಸಿಎಂ ಡೆಪ್ಯೂಟಿ ಸಿಎಂ ಸ್ಥಾನಕ್ಕೇರಿದವರು ಅತ್ಯಂತ ವಿರಳ. ಅಂತಹ ಸ್ಥಾನಕ್ಕೇರಿದಂಥ ಸೌತ್ ಇಂಡಿಯಾದಲ್ಲೇ ಅತ್ಯಂತ ಹೆಚ್ಚು ಅನ್ಬೋದು. ಅವರಲ್ಲಿ ಪವನ್ ಕಲ್ಯಾಣ್ ಕೂಡ ಒಬ್ಬರಾಗ್ತಾ ಇದ್ದಾರೆ. ಈ ಬಾರಿ ಆಂಧ್ರ ಪ್ರದೇಶದ ರಾಜಕಾರಣ ಇಡೀ ದೇಶದ ರಾಜಕಾರಣವನ್ನ ನಿರ್ಧರಿಸುವಂತ ಪರಿಸ್ಥಿತಿಯಲ್ಲಿದೆ. ಟಿ ಡಿ ಪಿ ಸಪೋರ್ಟ್ ಮಾಡಿದ್ದೇ ಆದರೆ ಬಿಜೆಪಿ ಅತ್ಯಂತ ಸ್ಟ್ರಾಂಗ್ ಆಗಿ ಸ್ವಂತ ಏನು ಮಿತ್ರ ಪಕ್ಷಗಳ ಜೊತೆಗೇನೆ ಸರ್ಕಾರವನ್ನು ರಚಿಸುತ್ತೆ. ಹಾಗಾಗಿ ಪವನ್ ಕಲ್ಯಾಣ್ ಟಿ ಡಿ ಪಿ ಈಗಾಗಲೇ ಬಹುತೇಕ ಬಿಜೆಪಿ ಜೊತೆಗೆ ನೂರಕ್ಕೆ ನೂರು ಉಳಿಯುವಂತ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೆ ಖುಷಿ ಅಂದ್ರೆ ಪವನ್ ಕಲ್ಯಾಣ್ ಡೆಪ್ಯೂಟಿ ಸಿಎಂ ಆಗ್ತಾರೆ, ಗೃಹ ಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಆ ಜೋಶಲ್ಲಿ ಅವರ ಅಭಿಮಾನಿಗಳಿದ್ದಾರೆ. ಸೊ ಪವನ್ ಕಲ್ಯಾಣ್ ಕೂಡ ಗೆಲುವಿನ ನಂತರ ಅದೇ ಸಂತಸನ ಸಂತಸ ವ್ಯಕ್ತಪಡಿಸಿದ್ದಾರೆ, ಖುಷಿಯಿಂದ ಮಾತಾಡಿದ್ದಾರೆ. ಹಾಗಾಗಿ ಆಂಧ್ರದಲ್ಲಿ ಒಂದು ಸುಭದ್ರ ಸರ್ಕಾರವನ್ನು ರಚಿಸ್ತೀವಿ ಅಂತ ಈಗಾಗಲೇ ಪವನ್ ಕಲ್ಯಾಣ್ ಹೇಳಿದ್ದಾರೆ. ಪವನ್ ಕಲ್ಯಾಣ್ ಉಪಮುಖ್ಯಮಂತ್ರಿ ಆಗಬೇಕು ಅನ್ನೋದು ಒಂದು ಆಂಧ್ರದಲ್ಲಿ ದೊಡ್ಡ ಕೂಗು. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅದರ ಬಗ್ಗೆ ಟ್ರೆಂಡ್ ಆಗೋಕೆ ಶುರುವಾಗಿದೆ.